ವಾಲ್ಮೀಕಿ ಸಂಸ್ಕೃತ ರಾಮಾಯಣಕ್ಕೂ ಮೂಲವಾಗಿರುವಂಥದ್ದು ಜನಪದ. ಗಗನಂ ಗಗನಾಕಾರಂ ಸಾಗರ ಸಾಗರೋಪಮಃ ರಾಮರಾವಣಯೋರ್ಯುದ್ಧಂ ರಾಮರಾವಣಯೋರಿವ ಅಂತ ಆರ್ಯ ದ್ರಾವಿಡ ಅನ್ನೋ ಒಂದು ಈ ಕಪೋಲ ಕಲ್ಪಿತವಾದಂತಹ ಮಿಷನರಿಗಳು ಬಿತ್ತಿದಂತಹ ಈ ವಿಷಬೀಜವನ್ನು ಇಟ್ಟುಕೊಂಡು ರಾಮರಾವಣರ ಚರ್ಚೆ ಮಾಡೋದು ಖಂಡಿತ ಬೇಡ. ಆತ್ಮೀಯರೇ, ನಮಸ್ಕಾರ ಹಾಗೂ ಸ್ವಾಗತ. ನಾನು ನಿಮ್ಮೊಡನೆ ನೇರವಾಗಿ ಮಾತಾಡಿ ಬಹಳ ದಿವಸ ಆಯಿತು. Leela Jaala ದ ಕಾರ್ಯಕ್ರಮಗಳು ಬಹುವಾಗಿ ವಿದ್ವಾಂಸರೊಡನೆ ಚರ್ಚೆ ಮತ್ತು ವಿಶಿಷ್ಟವಾಗಿ ಸಾಧನೆ ಮಾಡಿರುವಂತಹ ಚಿಕ್ಕ ಪುಟ್ಟವರನ್ನೆಲ್ಲ ನಮ್ಮ Leela Jaala ಸ್ಟುಡಿಯೋಕ್ಕೆ ಕರೆಸಿ ಅವರು ಏನು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ, ಅದ್ಭುತವಾದಂತಹ ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಅಪೂರ್ವವಾದಂಥ ರೀತಿಯಲ್ಲಿ ಸಮಾಜಕ್ಕೆ ಅವರು ನಡ್ಕೊಳ್ತಾ ಇದ್ದಾರೆ, ಇದನ್ನೆಲ್ಲ ಆಗಾಗ ನಾನು ತಮಗೆ ಪರಿಚಯಿಸ್ತಾ ಬಂದಿದ್ದೀನಿ. ಇವತ್ತು ನಾನೇ ಮಾತಾಡ್ತಾ ಇರೋದ್ರ ಉದ್ದೇಶ ಇಷ್ಟು. ಏನಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ನ್ಯಾಷನಲ್ ಕಾಲೇಜ್ ಸಾಹಿತ್ಯ ಹಬ್ಬ ನಡೀತು. ಇದರಲ್ಲಿ ತುಂಬ ಪಳಗಿದ ಸಾಹಿತಿಗಳು ಎಲ್ಲರೂ ಭಾಗವಹಿಸಿದ್ರು. ರಾಮಾಯಣದ ಬಗ್ಗೆನೇ ಮತ್ತೆ ಚರ್ಚೆ ಆರಂಭ ಆಯಿತು. ನಮ್ಮ ವೇದಾಂತ ಶಾಸ್ತ್ರದಲ್ಲಿ ಒಂದು ವಿಶೇಷವಾದಂತಹ ಲಕ್ಷಣ ಇದೆ. ಯಾವುದಕ್ಕೆ ಅಂದರೆ ಸತ್ಯಕ್ಕೆ. ಯಾವುದು ಕಾಲ ಕಳೆದರೂ ಬದಲಾಗೋದಿಲ್ವೋ, ಯಾವುದು ಅಚ್ಯುತವಾಗಿರುತ್ತೋ, ಯಾವುದು ಅವ್ಯಯವಾಗಿರುತ್ತೋ ಅದೇ ಸತ್ಯ ಅಂತ. ಆದರೆ ಇಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಷ್ಟೊಂದು ಕಾಲ ಕಳೆದಿದೆ, ಇಷ್ಟೊಂದು ಹೊಸದಾದಂತಹ ವಿಚಾರಗಳು ಬಂದಿದೆ, ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಬೇರೆ ಬೇರೆ ವಲಯಗಳಲ್ಲಿ ಪರಿಣತರು ಅನೇಕ ವಿಚಾರಗಳನ್ನು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಭೂಗೋಳ, ಚರಿತ್ರೆ ಇದೆಲ್ಲವನ್ನೂ ಕೂಡ ಹೊರಗೆಡಹ್ತಾನೇ ಇದ್ದಾರೆ. ಆದರೂ ಕೂಡ ಕೆಲವು ಕಥನಗಳು, ಕೆಲವು ವಿಚಾರಗಳು ಬದಲಾಗ್ತಾನೇ ಇಲ್ಲ. ಈಗ 50-60 ವರ್ಷದ ಹಿಂದೆ ಯಾರು ಏನು ಹೇಳಿದ್ರೋ ಕೆಲವು ಸಾಹಿತಿಗಳು ಅದನ್ನೇ ಇವಾಗ ಪುನರುಚ್ಚರಿಸ್ತಾ ಇದ್ದಾರೆ. ಇದು ಕೂಡ ಸತ್ಯವೇ ಅಂತ ಒಂದು ಪ್ರಶ್ನೆ. ಯಾಕೆಂದರೆ ನಾ ಹೇಳಿದ ಹಾಗೆ ವೇದಾಂತ ಶಾಸ್ತ್ರದಲ್ಲಿ ಸತ್ಯ ಅಂತ ಹೇಳಿದ್ರೆ ಅಕ್ಷಯವಾದದ್ದು, ಅಚ್ಯುತವಾದದ್ದು ಇತ್ಯಾದಿ, ಅವ್ಯಯವಾದದ್ದು ಅಂತ. ಯಾವುದು ಬದಲಾಗೋದಿಲ್ವೋ ಅದು ಸತ್ಯ, ಬದಲಾಗುವಂಥದ್ದು ಅದರ ಇನ್ನೊಂದು ರೂಪ. ಆದರೆ ಇಲ್ಲಿ ಈ ಕಥನಗಳು ಹಾಗೇ ಕೂತಿದೆಯಲ್ಲ, ಅದು ವಿಶೇಷ ಅಂತ ಅನಿಸಿದ್ದು ನನಗೆ ಎರಡು ಕಾರಣಗಳು. ಒಂದು, ಅವತ್ತಿನ ದಿವಸ ನಮ್ಮ ಪ್ರಸಿದ್ಧ ಸಾಹಿತಿಗಳಾದಂಥ ಡಾಕ್ಟರ್ ಕಂಬಾರರು ಕೂಡ ಭಾಗವಹಿಸಿದ್ರು. ಅವರು ಒಂದು ಮಾತನ್ನು ಹೇಳಿದ್ರು, ಇವತ್ತಿನ ಕಾಲದಲ್ಲಿ ಸಾಹಿತ್ಯ ಚರ್ಚೆಗಳು ಬದಲಾಗಿವೆ, ಹಿಂದೆ ಇದ್ದ ಹಾಗಿಲ್ಲ, ಆದ್ದರಿಂದ ಇವತ್ತಿನ ಕಾಲಕ್ಕೆ ತಕ್ಕಂತೆ ಸಾಹಿತ್ಯ ಚರ್ಚೆಗಳನ್ನು ಆರಂಭಿಸಬೇಕಾಗಿದೆ. ಇಂಥ ಹೊತ್ತಿನಲ್ಲಿ ಈ ಸಾಹಿತ್ಯ ಹಬ್ಬ ನಡೀತಾ ಇರೋದು ಬಹಳ ವಿಶೇಷ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅಂದರೆ ಹಿಂದೆ ನಡೀತಾ ಇದ್ದಂಥ ರೀತಿಯಲ್ಲಿ ಇವತ್ತು ಸಾಹಿತ್ಯ ಚರ್ಚೆ ನಡೀತಾ ಇಲ್ಲ ಅಂತೆಲ್ಲ ಅವ್ರು ಹೇಳಿದ್ರು. ಆದರೆ ನಾನು ಅಲ್ಲಿ ನಡೆದಂತಹ ಚರ್ಚೆಯ ಒಂದು ಸಣ್ಣ ಅವಲೋಕನ ಮಾಡಿದಾಗ ಆವತ್ತೇನು ನಡೀತಾ ಇತ್ತೋ ಇವತ್ತು ಅದೇ ನಡೀತಾ ಇದೆ ಅಂತ ನನಗನ್ನಿಸ್ತು. ಇದು ಒಂದು ಕಾರಣ. ಅದರ ಬಗ್ಗೆ ತಮ್ಮೊಡನೆ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋಣ ಅಂತ. ಇನ್ನೊಂದು, ಇದು ರಾಮಾಯಣದ ಬಗ್ಗೆನೇ ಕೆಲವು ಪ್ರಶ್ನೆಗಳು, ಮುಖ್ಯವಾದಂತಹ ಪ್ರಶ್ನೆಗಳನ್ನು ಅಲ್ಲಿ ಚರ್ಚೆಗೆ ತಗೊಳ್ಳಾಯಿತು. ವಿದ್ಯಾರ್ಥಿನಿಯರು ಪ್ರಶ್ನೆ ಕೇಳಿದ್ರು, ಡಾಕ್ಟರ್ ಕೆ.ಆರ್. ಸಂಧ್ಯಾ ರೆಡ್ಡಿ ಅವರು ಅದಕ್ಕೆ ಉತ್ತರಗಳನ್ನು ಹೇಳಿದ್ರು. ಇದನ್ನೆಲ್ಲ ಕೇಳಿ ನಮ್ಮ ಡಾಕ್ಟರ್ ಜಯಂತಿ ಮನೋಹರ್ ಅವರು, ನನ್ನ ಸ್ನೇಹಿತೆ ಗೆಳತಿ, ಅವರು ಈ ಪತ್ರಿಕಾ ಒಂದು ತುಣುಕುಗಳನ್ನು, ಅದು ರಿಪೋರ್ಟ್ ಆಗಿರುವಂಥ ವರದಿಗಳನ್ನು ನನಗೆ ಕಳಿಸ್ಕೊಟ್ರು. ಡಾಕ್ಟರ್ ಜಯಂತಿ ಮನೋಹರ್ ಯಾರು ಅಂದರೆ ದೇಶ ವಿದೇಶಗಳಲ್ಲಿ ಇರುವಂತಹ ರಾಮಾಯಣಗಳು ನಿಮಗೆಲ್ಲ ಗೊತ್ತೇ ಇದೆ. ರಾಮಾಯಣ ಕೇವಲ ನಮ್ಮ ದೇಶಕ್ಕೆ ಸೀಮಿತವಾಗಿಲ್ಲ, ಅನೇಕ ದೇಶಗಳಲ್ಲಿ, ಅದರಲ್ಲೂ ಪೌರ್ವಾತ್ಯ ದೇಶಗಳಲ್ಲಿ ಅದರ ನಾನಾ ರೂಪಗಳು ಕಂಡುಬರುತ್ತೆ. ಇದನ್ನೆಲ್ಲ ಸಾಕಷ್ಟು ಹೋಲಿಕೆಯಿಂದ ಅಧ್ಯಯನ ಮಾಡಿರೋವಂಥವ್ರು. ಸೊ ರಾಮಾಯಣದ ಬಗ್ಗೆ, ಅದರ ಪ್ರಸಾರದ ಬಗ್ಗೆ, ಅದರಲ್ಲಿರುವಂತಹ ಒಂದು ಅಪೂರ್ವವಾದಂತಹ ಈ ಸಾಂಸ್ಕೃತಿಕ ಅಂಶಗಳು, ಇದನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡಿರೋರು. ಅವರು ಕಳಿಸಿದ್ರು ಈ ವರದಿಗಳನ್ನು. ಆವಾಗ ಅಂದ್ಕೊಂಡೆ ಇದಕ್ಕೊಂದು ಪ್ರತಿಕ್ರಿಯೆಯನ್ನು ಸೇರಿಸಬೇಕು ಅಂತ, ಅದಕ್ಕೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದೇನೆ. ಅಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಯ ಪ್ರಶ್ನೆಗೆ ಉತ್ತರವನ್ನು ಹೇಳ್ತಾ ಇವರು ಹೇಳಿದ್ರು, ನೀವು ಯೋಚನೆ ಮಾಡಿ, ರಾವಣ ಸೀತೆಯನ್ನು ಅಪಹರಿಸ್ಕೊಂಡು ಹೋದರೂ ಕೂಡ ಗೌರವದಿಂದ ನಡ್ಕೊಂಡ, ಅವಳನ್ನು ಹಾಗೆ ಕಳಿಸ್ದ. ಎರಡನೇದು, ರಾಮ ಸೀತೆಯನ್ನು ಕಾಡಿಗಟ್ಟಿದ. ಈಗ ಇವರಿಬ್ಬರಲ್ಲಿ ಯಾರು ಗೌರವಕ್ಕೆ ಅರ್ಹರು ಅಂತ ಪ್ರಶ್ನೆ. ವಿದ್ಯಾರ್ಥಿಗಳು ಇದಕ್ಕೆ ಉತ್ತರಗಳನ್ನೆಲ್ಲ ಕೊಡ್ತಾ ಇದ್ದರು. ಅವರಿಬ್ಬರ ಮಧ್ಯೆ ಡಾಕ್ಟರ್ ಸಂಧ್ಯಾ ರೆಡ್ಡಿ ಮತ್ತು ವಿದ್ಯಾರ್ಥಿಗಳ ನಡುವೆ ಈ ಸಂವಾದ ನಡೀತಾ ಇತ್ತು. ಈಗ ನೋಡಿ, ರಾಮ ಮತ್ತು ರಾವಣ ಇವರಿಬ್ಬರ ಮಧ್ಯೆ ಗೌರವಕ್ಕೆ ಯಾರು ಅರ್ಹರು ಅಂತ. ಇದಕ್ಕೆ ಕಾರಣ ಏನು ಅವ್ರು ಕೊಡ್ತಾ ಇರೋದು? ಸೀತೆಯನ್ನು ಅಂದರೆ ಒಬ್ಬಳು ಸ್ತ್ರೀಯನ್ನು ತುಂಬ ಗೌರವದಿಂದ ನಡೆಸ್ಕೊಂಡವನು ರಾವಣ, ಆಕೆಯನ್ನು ತನ್ನ ಹೆಂಡತಿಯೇ ಆದರೂ ಕೂಡ ಕಾಡಿಗಟ್ಟಿದವನು ರಾಮ ಅಂತ. <laughs> ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ರಶ್ನೆ. ಅಲ್ಲ, ರಾವಣ ಬರೀ ಸೀತೆಯನ್ನು ಕದ್ಕೊಂಡು ಹೋಗಿ ಆಕೆಯನ್ನು ವಾಪಸ್ ಕಳಿಸಿದ್ದು, ಅದಷ್ಟೇನಾ ಅವನ ಕಥನ, ಅವನ ಚರಿತ್ರೆ? ರಾವಣ ಯಾರು? ರಾವಣ ಸಾಮಾನ್ಯನಲ್ಲ. ಅವನೊಂದು ಹೇಳ್ತಾನೆ, ಸೀತೆಯನ್ನು ನೋಡೋದಕ್ಕೆ ಬಂದಾಗ ಅಶೋಕವನದಲ್ಲಿದ್ದಾಗ ಪರಸ್ತ್ರೀ ಗಮನ ಅನ್ನೋದು ಸ್ವಧರ್ಮಮ್ಮೇ ಅಂತ ಹೇಳ್ತಾನೆ. ಅಂದರೆ ಪರಸ್ತ್ರೀಯರನ್ನು ಅಪಹರಿಸೋದು, ಅವರನ್ನು ಬಲಾತ್ಕರಿಸೋದು ಇದು ರಾಕ್ಷಸ ಧರ್ಮ, ಇದು ಸ್ವಧರ್ಮ, ನಮಗೆ ಅದರಿಂದ ತಪ್ಪು ಅಂತ ಏನೂ ಅನಿಸೋದಿಲ್ಲ. ಭಾರ್ಯಾಮೇ ಭವಿತುಮರ್ಹಸಿ, ನನ್ನ ಹೆಂಡತಿಯಾಗಲು ನೀನು ಅತ್ಯಂತ ಅರ್ಹಳಾಗಿದ್ದೀಯೇ, ಯಾಕೆಂದರೆ ಪರಮ ಸುಂದರಿ ನೀನು, ಬೇರೊಬ್ಬನ ಪತ್ನಿ ಅಂತ ನನಗೇನು ಬೇಜಾರಿಲ್ಲ, ನೀನು ನನಗೆ ಬೇಕಾಗಿದೆ, ಹೀಗೆಲ್ಲ ಮಾತಾಡ್ತಾನೆ. ಇದು ರಾವಣ ಹೇಳುವಂಥ ಮಾತು. ಸುಮ್ಮನೆ ರಾವಣ ಕರ್ಕೊಂಡು ಹೋಗ, ಇಟ್ಕೊಂಡ, ವಾಪಸ್ಸು ಕಳಿಸ್ಬಿಟ್ಟ, ಇಷ್ಟೇನೆ. ಅಲ್ಲಿ ಏನೇನು ನಡೀತು ಅನ್ನೋದನ್ನು ಸ್ವಲ್ಪ ಗಮನಿಸ್ಬೇಕಲ್ವೇ? ಆಮೇಲೆ ರಾಮರಾವಣರು ಇಬ್ಬರನ್ನು ಹೋಲಿಸ್ಬೇಕಾದ್ರೆ ಅದು ಏನು ಅಷ್ಟೊಂದು ಸುಲಭವಾದಂಥ ಹೋಲಿಕೆನೆ? ಈ ರಾಮಾಯಣ ಅನ್ನೋದು ಏನೋ ಸಾಮಾನ್ಯವೇ? ಇದು 24,000 ಶ್ಲೋಕಗಳನ್ನೊಳಗೊಂಡಂತಹ ಮಹಾಕಾವ್ಯ, ಆದಿಕಾವ್ಯ. ಅದು ರಚಿಸಿದ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಎಲ್ಲರೂ ಕೂಡ ಅದರ ಬಗ್ಗೆ ವ್ಯಾಖ್ಯಾನಗಳನ್ನು ಮಾಡ್ತಿದ್ದಾರೆ, ಅದನ್ನು ಆಧರಿಸಿ ಸಾಹಿತ್ಯ ರಚನೆ ಮಾಡ್ತಿದ್ದಾರೆ, ನಾಟಕಗಳನ್ನು ಮಾಡ್ತಾ ಇದ್ದಾರೆ, ನೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ನಡೀತಾನೇ ಇದೆ ಚರ್ಚೆ. ಅಂದರೆ ತೀರಾ ಇಷ್ಟೇ ಆಗಿದ್ದರೆ ರಾವಣ ರಾಮ ಪಾತ್ರ ಇಷ್ಟೆಲ್ಲ ಚರ್ಚೆ ಸಹಸ್ರ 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 ವರ್ಷಗಳಿಂದ ನಡೀತಾ ಬರ್ತಾ ಇತ್ತಾ? ಖಂಡಿತ ಇಲ್ಲ ಅಲ್ವಾ? ಇನ್ನೂ ಏನೋ ಇರಬೇಕು. ಮತ್ತು ಇನ್ನೊಂದು ಪ್ರಶ್ನೆ, ರಾಮ ಸೀತೆಯನ್ನು ಕಾಡಿಗಟ್ಟಿದ ಅಂತ ಹೇಳ್ತಾರೆ. ಈ ಕಥೆಯಲ್ಲೇ ಬರೋ ಹಾಗೆ ಸುಮ್ಮ ಸುಮ್ಮನೆ ಅಟ್ಟುಬಿಟ್ನಾ? ಯಾತಕ್ಕೋಸ್ಕರ ಕಾಡಿಗೆ ಕಳಿಸ್ಬೇಕಾಯಿತು? ಅದನ್ನು ಕೂಡ ಜನರೇ ಅಲ್ವೇ ಪ್ರೇರೇಪಣೆ ಮಾಡಿದ್ದು. ಅಂದರೆ ಸೀತೆಯ ಬಗ್ಗೆ ಆಡಬಾರದ ಮಾತುಗಳನ್ನು ಆಡಿಕೊಂಡು ರಾಮ ಸೀತೆಯರು ತುಂಬ ಸಂತೋಷದಿಂದ ಒಟ್ಟಿಗೆ ಇರದೇ ಇರೋ ಹಾಗೆ ಮಾಡಿದಂತಹ ಜನರು ಯಾರು? ಸಾಮಾನ್ಯರು. ಅವ್ರ ಬಗ್ಗೆ ಹೇಳದೆ ಕೇವಲ ರಾಮನನ್ನು ಮಾತ್ರ ಹೇಳೋದು. ಈಗ ರಾಮ ರಾಜ, ಅವನಿಗೆ ಪ್ರಜಾರಂಜನೆಯೇ ಮುಖ್ಯವಾಗಿತ್ತೇ ಹೊರತು ಮಿಕ್ಕಿದ್ದು ಅವನಿಗೆ ಬೇಕಿರಲಿಲ್ಲ. ಆ ದೃಷ್ಟಿಯಿಂದ ಅವನು ಯೋಚನೆ ಮಾಡಿದ. ನೀವು ಆ ದೃಷ್ಟಿಯನ್ನು ಬೇಕಾದರೆ ಪ್ರಶ್ನೆ ಮಾಡಬಹುದು. ಪ್ರಜೆಗಳಲ್ಲಿ ಸೀತೆಯು ಒಬ್ಬಳಲ್ವೇ ಅಂತ ಕೇಳ್ಬೋದು. ಕೇಳಿದ್ದಾರೆ. ಸಾವಿರಾರು ವರ್ಷಗಳಿಂದ ಈ ಚರ್ಚೆ ನಡೀತಾ ಇದೆ. ಇದನ್ನು ಈ ಪ್ರಶ್ನೆಯನ್ನು ಕೇಳಿರೋದು ಉಂಟು, ಅದಕ್ಕೆ ಉತ್ತರಗಳನ್ನು ಕೊಟ್ಟಿದ್ದಾರೆ. ಅದೆಲ್ಲ ಇರಲಿ. ಆದರೆ ರಾಮ ಸೀತೆಯನ್ನು ಕಾಡಿಗಟ್ಟಿದ್ದಕ್ಕೆ ಮುಖ್ಯವಾದಂಥ ಕಾರಣ ಏನು? ಸುಮ್ಮನೆ ಕರ್ಕೊಂಬಂದ ಹೋಗು ಅಂತ ಕಳಿಸ್ಬಿಟ್ನ ಜನರಲ್ವಾ? ಅಂದರೆ ಜನರು ಕೂಡ ಸಾಮಾನ್ಯರು, ಹಿಂದೂ ಮುಂದೆ ನೋಡದೆ ಅವರು ಗೊತ್ತಿಲ್ಲದೆ ಇರೋ ವಿಚಾರಗಳ ಬಗ್ಗೆ ಎಷ್ಟು ಆಧಿಕಾರಿಕವಾಗಿ ಜಡ್ಜ್ಮೆಂಟ್ಗಳು ಕೊಡ್ತಾರಲ್ವ. ಅವರು ಹಾಗಂತೆ ಹೀಗಂತೆ ಅಲ್ಲ, ಅವ್ರು ಹಾಗೆ ಹೀಗೆ ಅಂತಲೇ ಹೇಳ್ಬಿಡ್ತಾರೆ. ಇದರ ಒಂದು ಪ್ರತಿಫಲನ ಸೀತಾ ವನವಾಸಕ್ಕೆ ಮತ್ತೆ ಹೋಗಿದ್ದಕ್ಕೆ ಕಾರಣ ಆಗುತ್ತೆ. ಅದರಿಂದ ಇದನ್ನು ಅಷ್ಟು ಸುಲಭವಾಗಿ ಒಂದು ಎರಡು ಮಾತಲ್ಲಿ ನೂರಾರು ಜನ ಕೂತಿರುವಾಗ ಅವರ ಪ್ರಶ್ನೆಗೆ ಉತ್ತರ ರೂಪವಾಗಿ ಹೇಳಿಬಿಟ್ರೆ ಅದು ಸಾಕಾಗೋಲ್ಲ, ಚರ್ಚೆ ಮಾಡಬೇಕಾಗತ್ತೆ ಅಂತ ಒಂದು. ಇನ್ನೊಂದು ಅಲ್ಲಿ ಬಂದಂಥ ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳಿದ್ರೆ ಶಿಷ್ಟ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯ ಅಂತ. ಶಿಷ್ಟ ಸಾಹಿತ್ಯ, ವಾಲ್ಮೀಕಿ ರಾಮಾಯಣ ಶಿಷ್ಟ ಸಾಹಿತ್ಯ, ಅದರಲ್ಲೂ ಸಂಸ್ಕೃತದಲ್ಲಿ ಬರೆದಿರೋದೆಲ್ಲ ಆರ್ಯನ್ನರು ಬರೆದಂತಹ ಶಿಷ್ಟ ಸಾಹಿತ್ಯ. ಆಮೇಲೆ ಈ ರಾವಣ, ರಾಮ ಇವರ ಪಾತ್ರಗಳ ಒಂದು ವಿವೇಚನೆ ಜನಪದ ಸಾಹಿತ್ಯದಲ್ಲಿ ನಡೀತಾ ಹೋಗುತ್ತೆ. ಅದನ್ನೇ ಚರ್ಚೆ ಮಾಡೋದು ಜನಪದ ಸಾಹಿತ್ಯ ಅಂತ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ರಾಮಾಯಣ, ಸಂಸ್ಕೃತದಲ್ಲಿ ಬರೆದಿರುವಂತಹ ರಾಮಾಯಣಕ್ಕೂ ಶ್ರೀಮದ್ ವಾಲ್ಮೀಕಿ ರಾಮಾಯಣಕ್ಕೂ ಮುಂದಿನ ಜನಪದ ಸಾಹಿತ್ಯಕ್ಕೂ ಒಂದು ವಿಭಾಗ ಮಾಡಿ ಅವೆರಡು ಪರಸ್ಪರ ವಿಭಿನ್ನವಾಗಿದೆ, ಪರಸ್ಪರ ವಿರುದ್ಧವಾಗಿದೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆದರೆ ಒಂದಂತ ತಿಳ್ಕೋಬೇಕು, ಓದಬೇಕು ಅಂತ ಅನಿಸುತ್ತೆ ನನಗೆ ಹೀಗೆಲ್ಲ ಮಾತಾಡೋರು. ಸ್ವತಃ ರಾಮಾಯಣವೇ ಒಂದು ಜನಶ್ರುತಿಯಿಂದ, ಜನಪದ ಕಥೆಯಿಂದ ಪ್ರೇರಿತವಾಗಿದ್ದು. ಎಲ್ಲರಿಗೂ ಗೊತ್ತಿದೆ ರಾಮಾಯಣ ಹೇಗೆ ಆರಂಭವಾಯಿತು ಅಂತ. ವಾಲ್ಮೀಕಿ ಮಹರ್ಷಿಗಳು ಯಾವುದೋ ಒಂದು ಚಿಂತನೆಯಲ್ಲಿ ನಾರದ ಮಹರ್ಷಿಗಳನ್ನು ಕೇಳ್ತಾರೆ, ಎಷ್ಟೊಂದು ವಿಚಿತ್ರವಾಗಿದೆ ಈ ಪ್ರಪಂಚ, ಕೆಲವರಿಗೆ ಒಳ್ಳೆಯ ಗುಣಗಳಿದೆ, ಕೆಲವರಿಗೆ ಕೆಟ್ಟ ಗುಣಗಳಿದೆ, ಆದರೆ ಅನೇಕ ಒಳ್ಳೆಯ ಗುಣಗಳನ್ನು ಉಳ್ಳಂತಹ ಯಾರಾದರೂ ಒಬ್ಬ ವ್ಯಕ್ತಿ ಇರೋದಕ್ಕೆ ಸಾಧ್ಯವೇ ಹಾಗೆ ಅಂತ ಸುಮಾರು ಒಂದು 16-17 ಗುಣಗಳನ್ನು ಪಟ್ಟಿ ಮಾಡಿ ಹೇಳ್ತಾರೆ. ಆವಾಗ ನಾರದರು ಹೇಳ್ತಾರೆ, ಅಪ್ಪ ವಾಲ್ಮೀಕಿ, ನೀನು ಕೇಳ್ತಾ ಇರೋದು ಬಹಳ ಕಷ್ಟದ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಸದ್ಗುಣಗಳು ಒಬ್ಬನಲ್ಲೇ ಇರೋದಕ್ಕೆ ಸಾಧ್ಯವೇ? ಬಹುಶಃ ಇಲ್ಲ. ಆದರೂ ಕೂಡ ಇದಕ್ಕೆ ತೀರ ಹತ್ತಿರ ಬರುವಂತಹ ಇಷ್ಟೆಲ್ಲ ಗುಣಗಳನ್ನು ಉಳ್ಳಂತಹ ಒಬ್ಬ ವ್ಯಕ್ತಿಯನ್ನು ಕುರಿತು ಜನರು ಮಾತಾಡ್ಕೊಳ್ಳೋದನ್ನು ನಾನು ಕೇಳಿದ್ದೇನೆ. ರಾಮೋ ನಾಮ ಜನೈಶ್ರುತಃ, ಜನಶ್ರುತಿ ಇದೇ ಜಾನಪದ.
ಅಂದರೆ ನಾರದರು ಹೇಳ್ತಾ ಇರೋವಂತಹ ಕಥೆ ಇದೆಯಲ್ಲ, ಇದು ಜನಪದದಲ್ಲಿ ಆವತ್ತಿನ ಕಾಲಕ್ಕೆ ಎಲ್ಲರಲ್ಲೂ ಹರಡಿತ್ತು. ಅದೇ ಕಥೆಯನ್ನೇ ನಾರದ ಮಹರ್ಷಿಗಳು ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳಿದ್ದು. ಅದನ್ನೇ ಆಧಾರವಾಗಿಟ್ಟುಕೊಂಡು ಮುಂದಿನ ರಾಮಾಯಣ ದೊಡ್ಡದಾಗಿದ್ದು. ನಾರಾಯಣಪ್ಪ ಹೇಳೋ ಹಾಗೆ ತಿಣುಕಿದನು ಫಣಿರಾಯ ರಾಮಾಯಣದ ಭಾರದಲ್ಲಿ ಅನ್ನೋ ಹಾಗೆ ರಾಮಾಯಣಗಳ ಭಾರ ಅಷ್ಟೊಂದಾಗೋಯ್ತು. ಮಹರ್ಷಿಗಳ ಮಹಾಕಾವ್ಯವೇ ಯಾವುದರಿಂದ ಬಂದಿದೆ? ಅದು ಜನಶ್ರುತಿಯನ್ನು ಆಧಾರವಾಗಿ ಇಟ್ಕೊಂಡಿರೋದು. ಅದರಿಂದ ಮೊದಲನೇದಾಗಿ ಒಂದು ವಿಷಯವನ್ನು ಸ್ಪಷ್ಟಪಡಿಸ್ಕೊಳ್ಬೇಕು. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಮತ್ತು ಜನಪದ ಇವೆರಡು ವಿರೋಧ ಅಲ್ಲ, ಪರಸ್ಪರ ವಿಭಿನ್ನ ಅಲ್ಲ. ವಾಲ್ಮೀಕಿ ಸಂಸ್ಕೃತ ರಾಮಾಯಣಕ್ಕೂ ಮೂಲವಾಗಿರುವಂಥದ್ದು ಜನಪದ. ಅದರಿಂದ ಈ ವಿರೋಧಗಳನ್ನು ತಂದು ಅದನ್ನು ಬೇರೆ ಮಾಡೋದು ಬೇಡ ಅನ್ನೋದು ಚೆನ್ನಾಗಿ ತಿಳ್ಕೋಬೇಕು. ಇದನ್ನೆಲ್ಲ ಓದಿದ್ರೆ ಚೆನ್ನಾಗೇ ಅರ್ಥವಾಗುತ್ತೆ. ಸಂಸ್ಕೃತ ರಾಮಾಯಣ ಇದು. ಈ ಮೂಲ ರಾಮಾಯಣವನ್ನು ಯಾವುದೋ ಗ್ರೀಕು ಲ್ಯಾಟಿನಲ್ಲೇನು ಬರೆದಿಲ್ಲ, ಸಂಸ್ಕೃತದಲ್ಲೇ ಬರೆದಿರೋದು. ಸಂಸ್ಕೃತ ಬೇಡ ಅಂತ ಹೇಳಿದ್ರೆ ನಿಮಗೆ ಸಂಸ್ಕೃತ ಕನ್ನಡ ಎಲ್ಲವನ್ನೂ ಬಲ್ಲಂತಹ ತುಂಬ ದೊಡ್ಡ ವಿದ್ವಾಂಸರು ಪದ ಪದಾರ್ಥ ಕೊಟ್ಟಿದ್ದಾರೆ. 24,000 ಶ್ಲೋಕಗಳನ್ನು ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಓದಬೇಕು. ಓದದೆ ಏನೇನೋ ಚರ್ಚೆಗಳು ಮಾಡೋದು ಅಷ್ಟು ಸರಿ ಇಲ್ಲ ಅಂತ ನನಗೆ ಅವತ್ತು ಚರ್ಚೆಗೆ ಬಂದಂಥ ವಿಚಾರ ಈ ರಾವಣ ರಾಮ ಪಾತ್ರಗಳ ಸುತ್ತನೇ ನಡೀತು. ಒಬ್ಬರು ವಿದ್ಯಾರ್ಥಿನಿ ಪ್ರಶ್ನೆ ಕೇಳ್ತಾರೆ, ರಾವಣ ದ್ರಾವಿಡನಂತೆ, ಆರ್ಯನ್ನರು ಬರೆದಂತಹ ಈ ರಾಮಾಯಣದಲ್ಲಿ ರಾವಣನನ್ನು ತುಂಬ ಕೆಟ್ಟವನಾಗಿ ದುಷ್ಟನನ್ನಾಗಿ ಅವನೇ ಪ್ರತಿನಾಯಕ ಅಂತ ಹೇಳ್ತೀವಿ. ನಾಯಕನಿಗೆ ಯಾವ ಯಾವ ಮಹಾಗುಣಗಳಿರುತ್ತೋ ಅದೆಲ್ಲವೂ ಕೂಡ ಪ್ರತಿನಾಯಕನಲ್ಲೂ ಇರುತ್ತೆ. ಯಾಕೆಂದರೆ ಪರಸ್ಪರ ಒಂದು ಹೋಲಿಕೆ ಬರಬೇಕಾದ್ರೆ ಅವರಿಬ್ಬರಿಗೂ ಕೂಡ ಅಂಥ ಗುಣಗಳು ಸಮಾನವಾಗಿರಬೇಕು. ಇಲ್ಲದೇ ಇದ್ದರೆ ಅವರು ಒಬ್ಬರು ಎದುರುಗಡೆ ಇನ್ನೊಬ್ಬರು ನಿಲ್ಲೋದಕ್ಕೆ ಸಾಧ್ಯವಿಲ್ಲ. ಇಂಥ ಒಂದು ಅದ್ಭುತವಾದಂತಹ ವ್ಯಕ್ತಿ ಪ್ರತಿನಾಯಕನೂ ಆಗಿರಬೇಕು. ಇಲ್ಲದೇ ಇದ್ದರೆ ಆ ನಾಯಕನೊಡನೆ ಅವನಿಗೆ ಸಾಟಿ ಅಂತ ನಿಲ್ಲಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಈ ಪರಂಪರೆಯಲ್ಲಿ ಬಂದಿರುವಂಥದ್ದು. ರಾಮಾಯಣವನ್ನು ಓದಿದ್ರೆ ರಾವಣನ ಅವನ ವ್ಯಕ್ತಿತ್ವದ ವರ್ಚಸ್ಸು ಎಂಥದ್ದು ಅಂತ ಹೇಳುತ್ತೆ. ರಾವಣನನ್ನು ವರ್ಣಿಸುವಾಗ ಎಂಥ ಅದ್ಭುತವಾದಂತಹ ಉಪಮೆಗಳು ಅಂದರೆ, ಶ್ರೇಷ್ಠ ಗುಣಗಣಾನ್ವಿತನಾದಂತಹ ವ್ಯಕ್ತಿಯನ್ನು ವರ್ಣಿಸಬೇಕಾದ್ರೆ ಯಾವ ಒಂದು ಅಪೂರ್ವವಾದಂತಹ ಉಪಮೆಗಳ ಮಾಲೆಯನ್ನು ಬಳಸ್ತಾರೋ ಕವಿಗಳು, ಅದೇ ರೀತಿ ವಾಲ್ಮೀಕಿ ಮಹರ್ಷಿಗಳು ಕೂಡ ಮಾಡಿದ್ದಾರೆ. ಉದಾಹರಣೆಗೆ ರಕ್ಷಾಧಿಪತಿರ್ಮಹಾತ್ಮ ಅಂತ ಹೇಳ್ತಾರೆ. ರಾವಣನ ವಿಚಾರಕ್ಕೆ ಮಹಾತ್ಮ ಅಂತ ಹೇಳ್ತಾರೆ. ಜ್ವಲಂತಮಿವ ಭಾಸ್ಕರಃ ಅಂತ ಹೇಳ್ತಾರೆ. ಒಳ್ಳೆ ಸೂರ್ಯನ ಹಾಗೆ ಫಳ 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 ಹೊಳಿತಾ ಇದ್ದಂಥವನು ತನ್ನ ತೇಜಸ್ಸಿನಿಂದ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಹಾಗೆಯೇ ಸುಮಹಾತೇಜಾಹ ಈ ಪದಗಳನ್ನು ಹೇಳ್ತಾರೆ. ಅಂದರೆ ಇವರು ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ. ವೀರ್ಯವಾನ್ ಅನ್ನೋ ಒಂದು ಪದ ಬಂದಿದೆ, ತೇಜಸ್ವಿ ಅಂತಿದೆ, ಮಹಾದ್ಯುತಿ ಅಂತಿದೆ. ಹಾಗೆ ಇನ್ನೂ ಒಂದು ಸಮಿತಿಂಜಯ ಹೀಗೆ ಅನೇಕ ಉತ್ತಮವಾದಂತಹ ಗುಣಗಳನ್ನು ವರ್ಣಿಸುವಂತಹ ಶಬ್ದಗಳನ್ನು ರಾವಣನ ಪರವಾಗಿಯೂ ಕೂಡ ಬಳಸಿದ್ದಾರೆ. ಇಲ್ಲಿ ಕವಿಗೆ ಏನೋ ಒಂದು ಪಕ್ಷಪಾತ ಇದ್ದ ಹಾಗಿದೆ. ಇವನು ದ್ರಾವಿಡ ಹೀಗೆಲ್ಲ ಮಾತಾಡ್ತಾರಲ್ಲ ಸ್ವಾಮಿ, ಈ ದ್ರಾವಿಡ ಆರ್ಯ ಈ ಚರ್ಚೆ ಎಲ್ಲ ಬಂದಿದ್ದು 17, 18ನೇ ಶತಮಾನದಲ್ಲಿ ಭಾರತಕ್ಕೆ. ಎಲ್ಲ ಈ ದೇಶದವರೇ, ಭಾರತೀಯರೇ ಇಲ್ಲಿರೋದು. ನಿಜವಾಗಲೂ ಈ ಆರ್ಯನ್ ಇನ್ವೇಷನ್ ಥಿಯರಿ AIT ಅನ್ನೋದಿದೆಯಲ್ಲ, ಇದು ಇದರಂಥ ಒಂದು ಅಬದ್ಧ ಅಸಂಬದ್ಧ ಇನ್ನು ಇಲ್ಲವೇ ಇಲ್ಲ. ಇದು ಪೂರ್ತಿ ಸುಳ್ಳು ಅನ್ನೋದನ್ನು ಪೂರ್ಣ ಈ 15 ಆಯಾಮಗಳಿಂದ, 15 ಪ್ರಮಾಣಪೂರ್ವಕ ಆಧಾರ ಭೂಮಿಕೆಗಳಿಂದ ಇದನ್ನು ತೀರ್ಪು ಕೊಡಲಾಗಿದೆ. ಡಾಕ್ಟರ್ ರಾಜ್ ವೇದಮ್ಮನವರು, ಅವರು ಸೈಂಟಿಸ್ಟು, ಅವರು ಬೇಕಾದಷ್ಟು ಪ್ರಮಾಣಗಳನ್ನು ಆಧರಿಸಿಕೊಂಡು ಯಾವ್ಯಾವುದು ಇತಿಹಾಸ, ಭೂಗೋಳ, ಜನಾಂಗೀಯ ಶಾಸ್ತ್ರ, ಮತ್ತು ವೆದರ್ ಥಿಯರಿಗಳು, ಅದರ ಜೊತೆಗೆ ಖಗೋಳಶಾಸ್ತ್ರ, ಆಂಥ್ರಪಾಲಜಿ, ಆಮೇಲೆ ಆರ್ಕಿಯಾಲಜಿ ಅಂದರೆ ಉತ್ಖನನ ಶಾಸ್ತ್ರ, ಹೀಗೆ 15 ಶಾಸ್ತ್ರಗಳನ್ನು ಆಧರಿಸಿಕೊಂಡು ಈ ಆರ್ಯನ್ ಇನ್ವೇಷನ್ ಥಿಯರಿ ಅನ್ನೋದು ಆಗಿಲ್ಲ, ಇದು ಸುಳ್ಳು ಅನ್ನೋದನ್ನು ಪ್ರಮಾಣಪೂರ್ವಕವಾಗಿ ಹೇಳಿದ್ದಾರೆ. ಆದ್ದರಿಂದ ಆರ್ಯ ದ್ರಾವಿಡ ಅನ್ನೋ ಒಂದು ಈ ಕಪೋಲ ಕಲ್ಪಿತವಾದಂತಹ ಮಿಷನರಿಗಳು ಬಿತ್ತಿದಂತಹ ಈ ವಿಷಬೀಜವನ್ನು ಇಟ್ಟುಕೊಂಡು ರಾಮರಾವಣರ ಚರ್ಚೆ ಮಾಡೋದು ಖಂಡಿತ ಬೇಡ. ಇವತ್ತು ಕಾಲ ಬದಲಾಗಿದೆ ಅಂತ ಅವ್ರು ಹೇಳಿದ್ರಲ್ಲ, ಚರ್ಚೆಗಳು ಬದಲಾಗಬೇಕಾಗಿದೆ. ಇಷ್ಟು ಪ್ರಮಾಣಗಳು ಹಿಂದೆ ಇದ್ದಿರಲಿಲ್ಲ, ಇವಾಗ ಬಂದಿದೆ. ಅದು ಏನು ಅಂಗೈಯಲ್ಲಿ ಅರಮನೆ ಅನ್ನೋ ಹಾಗೆ ನಿಮ್ಮ ಬೆರಳ ತುದಿಯಲ್ಲೇ ನೀವು ಈ ಎಲ್ಲ ಪ್ರಮಾಣಗಳನ್ನು ನೋಡ್ಬೋದು, ಯೂಟ್ಯೂಬಲ್ಲಿ ನೋಡ್ಬೋದು. ರಾಜ್ ವೇದಮ್ ಅಂತ ಹಾಕಿ, ಅವರ AIT theory ಅಂತ ಹಾಕಿ ಬರುತ್ತೆ. 1.5 ಗಂಟೆ ಉಪನ್ಯಾಸ ಕೊಟ್ಟಿದ್ದಾರೆ ಅವರು. ಅತ್ಯದ್ಭುತವಾದಂತಹ ರೀತಿಯಲ್ಲಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಹೀಗಿರುವಾಗ ರಾವಣ ದ್ರಾವಿಡ ಅಂತ ಯಾವ ಬಾಯಲ್ಲಿ ಹೇಳೋಣ? ಜೊತೆಗೆ ರಾವಣ ಯಾರು? ಬ್ರಹ್ಮನ ಮೊಮ್ಮಗ ಅವನು, ಪೌಲಸ್ತ್ಯ ಅಂತ ಅವನಿಗೆ ಹೆಸರು ಅಲ್ವೇ? ಆ ರಾವಣನನ್ನು ಹೋಗ್ಬಿಟ್ಟು ನೀವು ದ್ರಾವಿಡ ಅಂತ ಹೇಳಿದ್ರೆ ಇವತ್ತಿನ ನಿಮ್ಮ ಈ ಕಲ್ಪಿತಗಳನ್ನು, ಅಪಲಾಪಗಳನ್ನು ಆ ಸಾವಿರಾರು ವರ್ಷದ ಹಿಂದಿನ ಕಥೆಗೆ, ವ್ಯಕ್ತಿಗಳಿಗೆ ಹಾಕೋದು ಸರಿಯೇ? ಖಂಡಿತ ಸರಿಯಿಲ್ಲ. ವಿದ್ಯಾರ್ಥಿಗಳ ಮನಸ್ಸು ಸ್ವಲ್ಪ ದೊಡ್ಡದಾಗಬೇಕು. ಇವತ್ತು ಬೇಕಾದಷ್ಟು ವಿಚಾರಗಳಿದೆ, ಅದನ್ನೆಲ್ಲ ಓದಬೇಕು ಅಂತ ಅನಿಸುತ್ತೆ. ಅದರಿಂದ ಈ ಕಾಲ್ಡ್ವೆಲ್ ಹಾಕಿಕೊಟ್ಟಂತಹ ಒಂದು ಥಿಯರಿ ಇದೆಯಲ್ಲ, ಮೇಲ್ಪಂಕ್ತಿ, ಈ ದ್ರಾವಿಡ ಭಾಷೆಗಳು, ದ್ರಾವಿಡರೇ ಬೇರೆ ಜನಾಂಗ, ಉಳಿದವರೇ ಬೇರೆ ಜನಾಂಗ ಅಂತೆಲ್ಲ ವಿಷಬೀಜಗಳನ್ನು ಬಿತ್ತಿ ದ್ವೇಷಗಳನ್ನು ಸಾಧಿಸಿದ್ನಲ್ಲ, ಅದನ್ನೆಲ್ಲ ಮಾಡಬಾರದು ಅನ್ನೋದು ನನ್ನ ಒಂದು ಪ್ರಾರ್ಥನೆ. ನಾನು ನನ್ನ ಪ್ರಾರ್ಥನೆ ಅಂತ ಹೇಳಿಬಿಟ್ಟು ನೀವೇನೋ ಅದನ್ನು ಕೇಳಬೇಕಾಗಿಲ್ಲ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ, ಅದನ್ನು ಇಟ್ಕೊಂಡು ಅದಕ್ಕೆ ಸಾಕಷ್ಟು ಸಾಹಿತ್ಯ ಇದೆ, ಅದನ್ನು ಓದಿ ತಿಳ್ಕೊಳ್ಳಿ ಅನ್ನೋದು ನನ್ನ ಒಂದು ಮರುಪ್ರಾರ್ಥನೆ. ಇನ್ನೊಂದು, ಈ ರೀತಿ ಯಾರ್ಯಾರು ಹೇಳ್ತಾ ಇದ್ದಾರೋ, ಈ ಕಪ್ಪು ಬಿಳುಪು ಆಗಿ ಚಿತ್ರಿಸ್ಬಿಟ್ಟಿದ್ದಾರೆ ರಾಮನನ್ನು, ಕೃಷ್ಣನನ್ನು ಒಬ್ಬ ವ್ಯಕ್ತಿಯಲ್ಲಿ, ರಾವಣನನ್ನು ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಖಂಡಿತ ಇರುತ್ತೆ ಸ್ವಾಮಿ, ಯಾರಿಲ್ಲ ಅಂತ ಹೇಳಿದವರು. ಸಂಧ್ಯಾ ರೆಡ್ಡಿ ಅವರೇ, ರಾವಣನ ಪಾತ್ರವನ್ನು ನೀವು ಒರಿಜಿನಲಲ್ಲಿ ಓದಬೇಕು. ರಾಮನಿಗೆ ಎಷ್ಟು ಸಮಾನ ಗುಣಗಳನ್ನು, ಅತ್ಯಂತ ಶ್ರೇಷ್ಠ ಗುಣಗಳನ್ನು ಹೇಳಿದಾರೋ ಅಷ್ಟು ಗುಣಗಳು ಅವನಲ್ಲಿದೆ. ಆದರೆ ಒಂದು ದೊಡ್ಡ ತಪ್ಪು, ಅವನು ಪರಸ್ತ್ರೀಗಮನ, ಅದು ಇಚ್ಛೆ ಇಲ್ಲದೆ ಇರುವಂತಹ ಸ್ತ್ರೀಯರನ್ನು ಹಿಡಿದು ಅವನು ತನ್ನೆಡೆಗೆ ಸೆಳೀತಾ ಇದ್ದ. ಅದೊಂದು ದೊಡ್ಡ, ಅದಕ್ಕಿಂತ ಅವನಿಗೆ ಶಾಪ ಬಂದಿತ್ತು. ಇನ್ನೂ ಒಂದು, ನಮ್ಮ ಆಧುನಿಕರು ಈ ರೀತಿ ರಾವಣ ಪಕ್ಷಪಾತಿಗಳು ಹೇಳುವಂಥ ಮಾತು ಅಂತ ಹೇಳಿದ್ರೆ, ರಾವಣ ತುಂಬ ಗೌರವದಿಂದ ನಡೆಸ್ಕೊಂಡ್ಬಿಟ್ಟ ಸೀತೆಯನ್ನು ಅಂತ. ಸ್ವಾಮಿ, ಅವನಿಗೆ ಅಂಥ ಗೌರವ ಏನೂ ಇರಲಿಲ್ಲ. ಅವನಿಗೆ ಬೇಕಾಗಿದ್ದು ಅವನ ಸ್ವಾರ್ಥ ಸಾಧನೆ ಅಷ್ಟೇ. ಸೀತೆಯನ್ನು ಕಂಡು ಅವನು ಎಷ್ಟು ಮೋಹಿತನಾಗಿದ್ದ ಅಂತ ಹೇಳಿದ್ರೆ, ಅವನು ತನ್ನ ಸಮಸ್ತವನ್ನು ಕೂಡ ಅವಳ ಪಾದದ ಬಳಿ ಕೆಡವೋದಕ್ಕೆ ಸಿದ್ಧನಾಗಿರ್ತಾನೆ. ಹಾಗಿದ್ದೂ ಕೂಡ ಅವಳು ತೃಣಕ್ಕೆ ಸಮಾನವಾಗಿ ಕಂಡು ಅವನನ್ನು ಒಲಿಯಲಿಲ್ಲ ಅನ್ನೋದಕ್ಕೆ ಕಾರಣ ಒಂದು ಸೀತೆಯ ಒಂದು ಪತಿನಿಷ್ಠೆ, ಪತಿಯ ಪಾತಿವ್ರತ್ಯ. ಇನ್ನೊಂದು ಅವಳನ್ನು ಬಲಾತ್ಕರಿಸಲಿಲ್ಲ ಅನ್ನೋದಕ್ಕೆ ಬ್ರಹ್ಮನಿಂದನೇ ಶಾಪ ಪಡೆದಿದ್ದ, ಶತಧಾತೆ ಮೂರ್ಧ ಪತಿಷ್ಯತಿ ಅಂತ. ಇನ್ಯಾರನ್ನಾದರೂ ಬಲಾತ್ಕಾರ ಮಾಡಿದ್ದೆ ಆದರೆ ನಿನ್ನ ತಲೆ ಸಾವಿರ ಹೋಳಾಗತ್ತೆ ಅನ್ನೋ ಒಂದು ಶಾಪವನ್ನು ಪಡೆದಿದ್ದ. ಈ ಶಾಪಕ್ಕೆ ಹೆದರಿ ಅವನು ಸೀತೆಯನ್ನು ಬಲಾತ್ಕರಿಸಲಿಲ್ಲ, ಅವನ ಸದ್ಗುಣದಿಂದ ಅಲ್ಲ. ರಾವಣನಿಗೆ ಏನೇ ಆದರೂ ತನ್ನ ಸ್ವಾರ್ಥವೇ ಮುಖ್ಯವಾಗಿತ್ತು. ಅದನ್ನು ಚೆನ್ನಾಗಿ ತಿಳ್ಕೋಬೇಕು. ಅದರಿಂದ ಪ್ರತಿಯೊಂದು ಪಾತ್ರಕ್ಕೂ ಗುಣಗಳು ಇರುತ್ತೆ, ಅವಗುಣಗಳು ಇರುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ರಾವಣನ ಸ್ವಾರ್ಥ, ಅಹಂಕಾರ, ಅಟ್ಟಹಾಸ, ಅವನ ಪರಾಕ್ರಮ ಮತ್ತು ಅವನ ಅಧಿಕಾರ ಮದ. ಆ ಯುದ್ಧವನ್ನು ವರ್ಣಿಸುವಂತಹ ಶ್ಲೋಕವನ್ನು ಕೇಳಿದ್ರೆ ನೀವು ಬಹುಶಃ ರಾಮರಾವಣರ ಮಧ್ಯೆ ವ್ಯತ್ಯಾಸವನ್ನೇ ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ದೇವಾನು ದೇವತೆಗಳೆಲ್ಲ ನೋಡಿ ಸಂತೋಷ ಪಡ್ತಾರಂತೆ. ಅಷ್ಟು ಸಮಸಮವಾದಂತಹ ಬಲ ಪರಾಕ್ರಮಗಳಿಂದ, ತೇಜಸ್ಸಿನಿಂದ, ವೀರ್ಯದಿಂದ ಯುದ್ಧ ಮಾಡ್ತಾರೆ ಅಂತ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ, ಗಗನಂ ಗಗನಾಕಾರಂ ಸಾಗರ ಸಾಗರೋಪಮಃ ರಾಮರಾವಣಯೋರ್ ಯುದ್ಧಂ ರಾಮರಾವಣಯೋರಿವ ಅಂತ ಅವರಿಬ್ಬರ ಯುದ್ಧವನ್ನು ಹೋಲಿಸೋದಕ್ಕೆ ಇನ್ನೊಂದು ಸಾಟಿಯೇ ಇಲ್ಲ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಅವರಿಬ್ಬರು ಪರಸ್ಪರ ಹೋಲಿಕೆ ಉಳ್ಳವರಾಗಿದ್ದರು, ಪರಸ್ಪರ ಸಮಾನ ಸ್ಪರ್ಧೆಗಳು ಅನ್ನೋದನ್ನು ಹೇಳ್ತಾರೆ. ಹೀಗೆಲ್ಲ ಇರುವಾಗ ರಾವಣನ ಪಾತ್ರ ಎಷ್ಟು ಅಮೋಘವಾದಂತಹ ರೀತಿಯಲ್ಲಿ ಚಿತ್ರಿತವಾಗಿದೆ ಈ ಶ್ರೀಮದ್ ವಾಲ್ಮೀಕಿ ರಾಮಾಯಣದಲ್ಲಿ ಅನ್ನೋದನ್ನು ಚೆನ್ನಾಗಿ ತಿಳ್ಕೊಬೇಕು ಅಂತ ನನಗನ್ಸುತ್ತೆ. ನಾವು ಎಲ್ಲರ ಮುಂದೆ ನಮ್ಮ ದೊಡ್ಡಸ್ತಿಕೆಯನ್ನು ತೋರಿಸ್ಕೊಳ್ಳೋದಕ್ಕೆ, ಮೂಲದಲ್ಲಿ ಇಲ್ಲದೇ ಇರೋವಂಥ ಅಪಲಾಪಗಳನ್ನೆಲ್ಲ ಖಂಡಿತ ಮಾಡಬಾರ್ದು. ಯಾಕೆಂದರೆ ನೀವು ಏನೇನು ಇವತ್ತು ಹೇಳ್ತಾ ಇದ್ದೀವಿ, ಏನು ಚರ್ಚೆ ಮಾಡ್ತಾ ಇದ್ದೀವಿ, ಏನು ಕ್ರಿಯೇಟಿವ್ ಸಾಹಿತ್ಯ ಅದನ್ನು ಆಧರಿಸಿ ಬಂದಿದೆ ಸಾವಿರಾರು ವರ್ಷಗಳಿಂದ, ಇದೆಲ್ಲದಕ್ಕೂ ಮೂಲವಾಗಿರುವಂಥದ್ದು ಶ್ರೀಮದ್ ವಾಲ್ಮೀಕಿ ರಾಮಾಯಣವೇ. ಆದ್ದರಿಂದ ನಮ್ಮ ಚರ್ಚೆಗಳು ಏನೇನಿದೆ ಅದೆಲ್ಲವನ್ನು ಕೂಡ ಮೂಲದಲ್ಲಿ ಅದಕ್ಕೆ ಆಧಾರ, ಪ್ರಮಾಣ, ಭೂಮಿಕೆ ಇದೆಯಾ ಇಲ್ಲವಾ ಅನ್ನೋದನ್ನು ನೋಡಿಯೇ ಮಾಡಬೇಕು ಅನ್ನೋದು ಒಂದು ಆಗ್ರಹ. ಇದು ಇಷ್ಟರ ಮಟ್ಟಿಗಾದರೂ ನಾವು ನಿಷ್ಠರಾಗಿಲ್ಲದೆ ಇದ್ದರೆ ಮೂಲಕ್ಕೆ ಏನು ಮಾಡ್ತೀವಿ? ನಾವು ಹೇಳಿದ್ದೇ ಸಾಹಿತ್ಯವಾಗೋಗುತ್ತೆ. ಟೆಕ್ಸ್ಟನ್ನು ಓದಿ, ಕಾಂಟೆಕ್ಸ್ಟ್ ಯಾವುದಾದರೂ ಇರಲಿ, ಟೆಕ್ಸ್ಟ್ ಒಂದೇ ಆಗಿರುತ್ತೆ, ಮೂಲ ರಾಮಾಯಣ ಒಂದೇ. ಆದ್ದರಿಂದ ಅದನ್ನು ಓದಿ ನಮ್ಮ ಅಭ್ಯಾಸವನ್ನು ಮುಂದುವರಿಸಬೇಕು ಅಂತ ನನ್ನ ಇಷ್ಟಕ್ಕೂ ನಿಮಗೆ ಸಂದೇಹ ಇದ್ದರೆ ನಾನು ಹೇಳ್ತೀನಿ, ಒಂದು ಚಾಲೆಂಜ್ ಮಾಡ್ತೀನಿ, ಒಂದು ಸವಾಲು ಎಸಿತೀನಿ. ಬನ್ನಿ, ವಾಲ್ಮೀಕಿ ರಾಮಾಯಣದನ್ನು ಇಟ್ಕೊಂಡು ನೀವು ಹೇಳುವಂತಹ ವಿಚಾರಗಳನ್ನು ಇಟ್ಕೊಂಡು ನಾವು ಚರ್ಚೆ ಮಾಡೋಣ. ಸುಮ್ಮನೆ ಯಾರೋ ಮುಂದೆ ಪಾಪ ಎರಡನ್ನೂ ಓದಿಲ್ಲದೆ ಇರುವಂಥವ್ರ ಮುಂದೆ ಸವಾಲುಗಳನ್ನು ಎಸೆದು ಪ್ರಶ್ನೋತ್ತರಗಳನ್ನು ಮುಂದೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಧನ್ಯವಾದ.